ಸರ್ಕಾರಿ ಟೆಲಿಕಾಂ ಕಂಪನಿ BSNL ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ಆಕರ್ಷಕ ಕೊಡುಗೆಯನ್ನ ಪರಿಚಯಿಸಿದೆ. ಗ್ರಾಹಕರು ಕೇವಲ 1 ರೂಪಾಯಿಗೆ 28 ದಿನಗಳ ಮಾನ್ಯತೆಯೊಂದಿಗೆ ಅನಿಯಮಿತ ಕರೆ, ದಿನಕ್ಕೆ 2 GB high speed ಡೇಟಾ ಮತ್ತು ಪ್ರತಿದಿನ 100 ಉಚಿತ SMS ಅನ್ನ ಪಡೆಯಲಿದ್ದಾರೆ. ಈ ಕೊಡುಗೆ ವಿಶೇಷವಾಗಿ ಹೊಸ BSNL ಗ್ರಾಹಕರಿಗೆ ಆಗಿದೆ. ಸಾಧ್ಯವಾದಷ್ಟು ಜನರನ್ನ ತಲುಪುವ ಉದ್ದೇಶದಿಂದ BSNL ಇಂಥ ನಿರ್ಧಾರಕ್ಕೆ ಮುಂದಾಗಿದೆ. BSNL ತನ್ನ ಅಧಿಕೃತ ಎಕ್ಸ್ ಖಾತೆಯಲ್ಲಿ ಟ್ರೂ ಡಿಜಿಟಲ್ ಫ್ರೀಡಂ ಎಂಬ ಹೆಸರಿನಲ್ಲಿ ಮಾಹಿತಿಯನ್ನ ನೀಡಿದೆ. ಎಸ್, ಆಗಸ್ಟ್ 1ರಿಂದ ಆಗಸ್ಟ್ 31ರ ನಡುವೆ ಗ್ರಾಹಕರು ಹೊಸ BSNL ಸಿಮ್ ಅನ್ನ ಖರೀದಿಸಿದ್ರೆ, ಕೇವಲ ₹1 ರೀಚಾರ್ಜ್ ಮಾಡಿದ್ರೆ 31 ದಿನಗಳವರೆಗೆ ಈ ಸೌಲಭ್ಯಗಳನ್ನು ಪಡೆಯುತ್ತಾರೆ ಎಂದಿದೆ. ಈ ಕೊಡುಗೆ ಸೀಮಿತ ಅವಧಿಗೆ ಮಾತ್ರ ಲಭ್ಯ ಇರಲಿದೆ. ಗ್ರಾಹಕರು ಯಾವುದೇ BSNL ಕೇಂದ್ರದಿಂದ 1 ರೂಗೆ ಹೊಸ ಸಿಮ್ ಕಾರ್ಡ್ ಅನ್ನು ಖರೀದಿಸಿ ಯೋಜನೆಯ ಲಾಭವನ್ನು ಪಡೆದುಕೊಳ್ಳಬಹುದಾಗಿದೆ. TRAI ಇತ್ತೀಚಿನ ವರದಿಯ ಪ್ರಕಾರ, ಇತ್ತೀಚೆಗೆ ಲಕ್ಷಾಂತರ ಬಳಕೆದಾರರು BSNL ಮತ್ತು ವಿಐನಿಂದ ಇತರ ಕಂಪನಿಗಳಿಗೆ ಪೋರ್ಟ್ ಆಗಿದ್ದಾರೆ. BSNL ಬಳಕೆದಾರರ ಸಂಖ್ಯೆ ಕುಸಿತಾ ಇದೆ. ಹೀಗಾಗಿ ತನ್ನ ಮಾರುಕಟ್ಟೆ ಪಾಲನ್ನ ಬಲಪಡಿಸಲು ಇಂಥ ಆಫರ್ ಅನ್ನ ಕೊಡ್ತಾ ಇದೆ BSNL.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.